ವಿಶ್ವದ ದುಬಾರಿ ವಾಚ್ಗಳ ಕಲೆಕ್ಷನ್ Jr.Ntr ಬಳಿ ಇದೆ. ಸುಮಾರು 13 ದುಬಾರಿ ವಾಚ್ಗಳನ್ನ ಹೊಂದಿರೋ ತಾರಕ್ ಬಳಿ ಯಾವ್ಯಾವ ಬ್ರ್ಯಾಂಡ್ ವಾಚ್ಗಳಿವೆ, ಅವುಗಳ ಒಂದೊಂದರ ಬೆಲೆ ಎಷ್ಟು ಕೋಟಿ ಅಂತೀರಾ? ಈ Guarantee News special graphical presentation ಚಾರ್ಟ್ನ ಒಮ್ಮೆ ನೋಡಿ. Jr.Ntr ನ ವಾಚ್ ವಾರ್ಡ್ರೋಬ್ ಕಲೆಕ್ಷನ್ನ ನೋಡೋದಾದ್ರೆ ವಾಚ್ನ ಹೆಸರು, ಮಾಡೆಲ್, ಬೆಲೆ ಹೇಳ್ತೀವಿ ನೋಡಿ. Richard Mille model RM4001 Tourbillon 6.2 ಕೋಟಿ ರೂಪಾಯಿ. Richard Mille Bubba Watson RM055 model 4.5 ಕೋಟಿ ರೂಪಾಯಿ. Richard Mille model RM03 McLaren 4.2 ಕೋಟಿ ರೂಪಾಯಿ. Audemars Piguet model Royal Oak double balance 3.36 ಕೋಟಿ ರೂಪಾಯಿ. Audemars Piguet Royal Oak concept model 1.7 ಕೋಟಿ ರೂಪಾಯಿ. Audemars Piguet model Royal Oak chronograph ಬೆಲೆ 1.4 ಕೋಟಿ ರೂಪಾಯಿ. Audemars Piguet Royal Oak offshore ಮಾಡೆಲ್ನ ಬೆಲೆ 22 ಲಕ್ಷ ರೂಪಾಯಿ. Audemars Piguet model Royal Oak Vampire ಬೆಲೆ 18.5 ಲಕ್ಷ ರೂಪಾಯಿ. ವ್ಯಾಂಚರನ್ ಓವರ್ಸೀಸ್ ಪರ್ಪೆಚುವಲ್ ಮಾಡೆಲ್ 1.2 ಕೋಟಿ ರೂಪಾಯಿ. MB&F model perpetual Evo Green ಇದರ ಬೆಲೆ 1.9 ಕೋಟಿ ರೂಪಾಯಿ. Patek Philippe model grand complication 2.74 ಕೋಟಿ ರೂಪಾಯಿ. Patek Philippe Nautilus travel time model ಇದರ ಬೆಲೆ 1.05 ಕೋಟಿ ರೂಪಾಯಿ. ರೋಲೆಕ್ಸ್ ಸಬ್ಮರೈನರ್ ಡೇಟ್ ಮಾಡೆಲ್ 13 ಲಕ್ಷ ರೂಪಾಯಿ. ಎಸ್, ಈ 13 ದುಬಾರಿ ವಾಚ್ಗಳ ಬೆಲೆ 30 ಕೋಟಿ ಗಡಿ ಮುಟ್ಟಿದೆ. ಅಬ್ಬಬ್ಬ, ಈ ಸೌತ್ ಸ್ಟಾರ್ಗೆ ವಾಚ್ಗಳು ಅಂದ್ರೆ ಇಷ್ಟು ಇಷ್ಟಾನಾ ಅಂತ ಇದನ್ನ ಕಂಡು ಅವರ ಫ್ಯಾನ್ಸ್ ಸೇರಿದಂತೆ ಚಿತ್ರ ಪ್ರೇಮಿಗಳೆಲ್ಲ ಹುಬ್ಬೇರಿಸ್ತಿದ್ದಾರೆ. ನಮ್ಮ ಸೌತ್ ಸ್ಟಾರ್ ಒಬ್ರು ಹೀಗೆ ದುಬಾರಿ ವಾಚ್ ವಾರ್ಡ್ರೋಬ್ ಕಲೆಕ್ಷನ್ ಹೊಂದಿರೋದು ನಿಜಕ್ಕೂ ಇಂಟ್ರೆಸ್ಟಿಂಗ್.